Hi guys, welcome back to Khushimanju YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬಾ ತಿಂಗಳಾಗೋಯ್ತು ನಾನು ಯೂಟ್ಯೂಬ್ ಚಾನಲ್ಗೆ ವೀಡಿಯೋಸ್ ಹಾಕಿ. ಇನ್ಮೇಲೆ ಡೈಲಿ ಲಾಗ್ಸ್ ಬರ್ತಾ ಇರುತ್ತೆ, ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ. ಇವತ್ತು ಅಷ್ಟೇ ರ್ಯಾಂಡಮ್ ಆಗಿ ಒಂದು ಡೈಲಿ ಲಾಗ್ನ ನಾನು ಮಾಡ್ತಾಯಿದ್ದೀನಿ, ಓಕೆನಾ? ನಿಮ್ಮ ಸಪೋರ್ಟ್ ಹೀಗೆ ಇರಲಿ ನನಗೆ. ನೋಡಿ, ನನ್ನ ಮಗನ ಅಂಗಡಿಗೆ ಹೋಗಕ್ಕೆ ರೆಡಿಯಾಗಿ ನಿಂತಿದ್ದಾನೆ. ಆಯ್ ಮಾಡು ಮಗನೇ, ಆಯ್ ಮಾಡು. ಅವನಿವಾಗ ನನಗೆ ಒಡೆಯ ಮೂಡಲಿದ್ದಾನೆ ಗೈಸ್, ಯಾಕೆಂದರೆ ಟೋಪಿ ಹಾಕಿದ್ದೀನಲ್ಲ ಅದಕ್ಕೆ. ನೋಡಿ ಅಲ್ಲ, ಆಯ್ ಮಾಡು ಮಗನೇ, ಆಯ್ ಮಾಡು, ಹಾಯ್. ನಗಾಡ್ತಾನೆ. ಆಯ್ ಮಾಡು ಮಗನೇ, ಆಯ್ ಮಾಡು, ಹಾಯ್ ಆಯ್ ಮಾಡು, ಲಾಯ್ ಬಾಳೆ ಆಯ್ ಮಾಡು, ಆಯ್ ಮಾಡು. ಅವನಿಗೀಗ ಆಟ ಆಡೋ ಮೂಡು ಗೈಸ್. ಇವಾಗ ಎದ್ದ, ರೆಡಿ ಮಾಡ್ಕೊಂಡು ಅಂಗಡಿ ಕರ್ಕೊಂಡು ಹೋಗ್ತಾಯಿದ್ದೀನಿ. ಸ್ವಲ್ಪ ಮೈ ಬೆಚ್ಚಗಿದೆ, ಸೊ ಡೊಲೋ ಡ್ರಾಪ್ಸ್ ಹಾಕ್ಬೇಕು ಇವಾಗ. ನೋಡಿ ಹಿಂಗೆ ಆಡ್ತಾನೆ ನೋಡಿ. ನೋಡ್ತಾ ಇರ್ಬೋದು ಗೈಸ್, ಇವತ್ತು ಮನೇಲಿ ರೈಸ್ ಮತ್ತು ಟೊಮೆಟೊ ಗೊಜ್ಜು. ನಮ್ಮ ಪಾಪುಗೆ ಊಟ ಮಾಡಿಸ್ತಾ ಇದ್ದೀನಿ, ತಿಂಡಿ ತಿನ್ನಿಸ್ತಾ ಇದ್ದೀನಿ ಅವನಿಗೆ. ಇಲ್ಲಿ ಬಾಯ್ ಮಾಡು ಮಗನೇ, ಬಾ ಬಾಯ್ ಸೆ ಬಾಯ್. ಅವನಿಗೆ ತಿಂಡಿ ಅವನಿಗೆ ತಿನ್ನಿಸ್ಬಿಟ್ಟು ಆಮೇಲೆ ಸಿಗ್ತೀನಿ. ಏ ವಿಕ್ರಾಂತ್, ಇಲ್ಲಿ ಹಾಯ್ ಮಾಡು, ಬಾಯ್. ಸ್ವರ ಬಂದವೆ ಗೈಸ್ ನನ್ನ ಮಗಂಗೆ, ಸ್ವರ ಬಂದಿದ್ದಾವೆ. ಖುಷಿ ಖುಷಿ ನನ್ನ ಮಗಿಗೆ ಬೈಕಲ್ಲಿ ಹೋಗೋದು ಅಂತ. ಪಾಪು ನೋಡಿ ಗೈಸ್, ಇಷ್ಟು ಕ್ಲೀನ್ ಆಗಿದೆ, ಇನ್ನೂ ಕ್ಲೀನ್ ಮಾಡಬೇಕು. ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿ ಕಾಣ್ತೈತೆ ಅಂತ. ವಿಡಿಯೋ ಮಾಡಿ ಹಾಕ್ತೀನಿ. ಪೂ ನೋಡಿ ಗೈಸ್, ಏನೋ ಮಾಡ್ತಾ ಇದ್ದಾರೆ.
ಇಲ್ಲಿ ಪಾಪು, ಡ್ಯಾನ್ಸ್ ಡ್ಯಾನ್ಸ್ ಪಾಪು, ಇಲ್ಲ ಇಲ್ಲಿ.